ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಇವತ್ತಿನ ವ್ಲಾಗ್ ಬಂದ್ಬಿಟ್ಟು ಗೌರಿ ಗಣೇಶ ಹಬ್ಬದ ದಿನದ ವ್ಲಾಗ್ ಆಗಿರುತ್ತೆ. ಕಂಪ್ಲೀಟಾಗಿ ನಮ್ಮ ಮನೆಯಲ್ಲಿ ಹಬ್ಬ ಹೇಗಾಯಿತು, ಹಾಗೆ ಅಮ್ಮನ ಮನೆಯಲ್ಲಿ ಮತ್ತು ತವ್ರ ಮನೆಯ ಬಾಗಿನ ಎಲ್ಲ ಏನು ಕೊಟ್ಟರು, ಯಾವ ಸ್ಯಾರಿ ಕೊಟ್ಟರು ಎಲ್ಲನೂ ಕೂಡ ಇವತ್ತಿನ ವ್ಲಾಗಲ್ಲಿ ಶೇರ್ ಮಾಡ್ಕೊತಾ ಇದ್ದೀನಿ. ಮಿಸ್ ಮಾಡದೆ ಕೊನೆವರೆಗೂ ವೀಡಿಯೋನ ನೋಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂತ ಅನ್ಕೊತೀನಿ ಇವತ್ತಿನ ವೀಡಿಯೋ. ಓಕೆ, ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡಿಬಿಡೋಣ. ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡ್ಕೊಂಡು ಬಂದು ಇವಾಗ ಸ್ವಲ್ಪ ಅರ್ಶಿನ ಕುಂಕುಮ ಎಲ್ಲ ಫಿಲ್ ಮಾಡ್ಕೊಂಡಿರಲಿಲ್ಲ, ಎಲ್ಲ ವಾಶ್ ಮಾಡಿ ಇಟ್ಟಿದ್ದೆ. ಆ ಕುಂಕುಮ ಬಟ್ಲೆಲ್ಲ ಏನಿತ್ತಲ್ವ ಅದು ಬೆಳಗ್ಗೆ ಫಿಲ್ ಮಾಡ್ಕೊಳ್ಳೋಣ ಅಂತ. ಯಾಕೆಂದರೆ ಹಳೇದೆಲ್ಲ ಖಾಲಿ ಮಾಡಿಬಿಟ್ಟೆ, ಆಲ್ಮೋಸ್ಟ್ ಫೋಟೋಕ್ಕೆಲ್ಲ ಇಟ್ಬಿಟ್ಟು ಖಾಲಿ ಮಾಡಿಬಿಟ್ಟೆ. ಇನ್ನೇನಿದ್ರು ಹೊಸ್ದಾಗಿ ಇವಾಗ ಹಬ್ಬಕ್ಕೆ ಫಿಲ್ ಮಾಡ್ಕೊತಾ ಇದ್ದೀನಿ. ಬೆಳಗ್ಗೆಗೆ ಮಾಡ್ಕೊಳ್ಳೋಣ ಅಂತ ಸುಮ್ಮನಾಗಿದ್ದೆ. ಈಗ ಹೊಸ್ಲಿಗೆ ಅರ್ಶಿನ ಕುಂಕುಮ ಎಲ್ಲ ಇಡಬೇಕಲ್ಲ, ಹಾಗಾಗಿ ದೇವ್ರ ಮನೆಗೆ ಇಡೋ ಕುಂಕುಮ ಬಟ್ಲಿಗೂ ಫಿಲ್ ಮಾಡಿ ಮತ್ತು ಹೊರಗಡೆ ಇಟ್ಕೊತೀನಲ್ಲ ಸಪ್ರೇಟಾಗಿ ಹೊಸ್ಲಿಗೆ ಮಾತ್ರ, ಅದಕ್ಕೂ ಕೂಡ ಫಿಲ್ ಮಾಡಿ ಹೂವು ಎಲ್ಲ ಇಟ್ಕೊಂಡು ಹೊಸ್ಲು ಸಾರಿಸೋಣ ಅಂತ ಅಂದ್ಬಿಟ್ಟು ಆಚೆಗೆ ಬಂದಿದ್ದೀನಿ. ಇವಾಗ ಮೊದಲು ಹೊಸ್ಲೆ ಸಾರಿಸ್ಕೊಂಡು ನಾನು ಸ್ನಾನ ಮಾಡಿ ಬಂದಿದ್ದೀನಿ ಅಂತಂದರೆ ಮೊದಲು ಹೊರಗಡೆ ಹೊಸ್ಲೆ ಸಾರಿಸಿ ರಂಗೋಲಿ ಹಾಕ್ಬಿಡ್ತೀನಿ. ಆಮೇಲೆ ಏನಿದ್ರು ನಾನು ದೇವ್ರ ಮನೆಗೆ ಹೋಗೋದು. ಹಾಗೆ ನಿನ್ನೆ ಸ್ವಲ್ಪ ಅರಿಶಿನ ಕಲಿಸ್ಕೊಂಡಿದ್ದಿತ್ತಲ್ವ, ನಾನು ಮೊಸರೆಲ್ಲ ಹಾಕಿ ಕಲಿಸ್ಕೊಂಡಿದ್ನಲ್ವ, ಅದು ಇನ್ನೂ ಸ್ವಲ್ಪ ಇತ್ತು, ಅದನ್ನೇ ನಾನಿಲ್ಲಿ ಹಾಕ್ಕೊತೀನಿ. ತುಂಬ ಚೆನ್ನಾಗಿರುತ್ತೆ ಹೊಸ್ಲಿಗೆ ಹಾಕ್ಕೊಳೋದ್ರಿಂದ. ಬಟ್ ಯಾವಾಗಲೂ ಕಲ್ಸ್ಕೊಳಕ್ಕಾಗಲ್ಲ ಅಂತ ನೀರಲ್ಲೇ ಕಲಿಸ್ಕೊಂಡು ಹಾಕ್ಕೊತಿದ್ದೆ. ಬಟ್ ಮೊಸರು ಕಲಸಿಟ್ಟಿರೋದು ಹಾಕಿದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸ್ತೈತೆ ನಮ್ಮ ಮನೆ ಹೊಸ್ಲಂತೂ. ಹಾಗೆ ಈ ಸಲ ನಾನು ರೆಡ್ ಕಲರ್ ತರಲಿಲ್ಲ ಕುಂಕುಮ, ಯಾವಾಗಲೂ ಕೂಡ ರೆಡ್ ಕಲರ್ ತರ್ತಾಯಿದ್ದೆ. ಈ ಸಲ ಮರೂನ್ ಕಲರ್ ತಂದಿದ್ದೀನಿ, ಚೇಂಜ್ ಇರಲಿ ಅಂತ ಅಂದ್ಬಿಟ್ಟು. ಚೆನ್ನಾಗಿ ಕಾಣಿಸುತ್ತೆ ಮರೂನ್ ಕಲರು ಕೂಡ. ರೆಡ್ಡೇ ಹಾಕ್ತಿದ್ದೆ ಇಷ್ಟು ದಿನ, ಇವಾಗ ಮರೂನ್ ಹಾಕಿದ್ರಿಂದ ಒಂದು ಸ್ವಲ್ಪ ಚೆನ್ನಾಗಿ ಕಾಣಿಸ್ತಿತ್ತು, ಏನೋ ಒಂಥರ ಹೊಸದು ಅಂತ ಅನಿಸ್ತಿತ್ತು. ಫೈನಲಾಗಿ ರಂಗೋಲಿನೂ ಕೂಡ ಹಾಕ್ಕೊಂಡೆ. ಎಲ್ಲ ಹಾಕೋ ಅಷ್ಟರಲ್ಲಿ ಎಷ್ಟೊತ್ತಾಗ್ಬಿಡ್ತು ಅಂದರೆ ತುಂಬಾ ಟೈಮ್ ಹಿಡೀತು. ಹಾಗೆ ಇಲ್ಲಿ ತುಳಸಿಗೂ ಕೂಡ ಅರಿಶಿನ ಎಲ್ಲ ಬಳ್ದು ಅದಕ್ಕೂ ಕೂಡ ಅರಿಶಿನ ಕುಂಕುಮ ಇಟ್ಟು ಎಲ್ಲ ಅಲಂಕಾರ ಮಾಡೋ ಅಷ್ಟರಲ್ಲಿ ಒಂದು ಅರ್ಧ ಗಂಟೆ ಆಗೋಯ್ತು ಇದಕ್ಕೆ ನನಗೆ. ಫೈನಲಾಗಿ ಚೆನ್ನಾಗಿ ಬಂತು. ಹಾಗೆ ಅಷ್ಟು ನನ್ನ ಮಕ್ಕಳು ಕೂಡ ಇದ್ಬಿಟ್ರು, ಸ್ವಲ್ಪ ಓಡಾಡಿ ಒಂಚೂರು ತುಳಿದ್ಬಿಟ್ರು ಸುಮ್ಮನೆ ಕೂಡ. ಅವರು ಎದ್ರಲ್ವ, ಹಾಗಾಗಿ ಅವ್ರಿಗೆ ಫಸ್ಟ್ ರೆಡಿ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು. ಯಾಕೆಂದರೆ ಇನ್ನು ಓಡಾಡ್ಕೊಂಡಿರ್ತಾರೆ ಮಧ್ಯದಲ್ಲಿ, ನನಗೆ ಡಿಸ್ಟರ್ಬ್ ಮಾಡಿದ್ರಂತೂ ನಂಗೆ ಪೂಜೆ ಮಾಡೋದಕ್ಕಾಗಲ್ಲ. ಹಾಗಾಗಿ ಅವ್ರಿಗೂ ಕೂಡ ಸ್ನಾನ ಮಾಡಿಸ್ಕೊಂಡು ಬಂದು ಹೊಸ ಬಟ್ಟೆ ಹಾಕಿ ಅವ್ರಿಗೂ ಕೂಡ ರೆಡಿ ಮಾಡ್ತಾಯಿದ್ದೀನಿ. ರೆಡಿ ಮಾಡಿಬಿಟ್ಬಿಟ್ರೆ ಆಡ್ಕೊಂಡಿರ್ತಾರೆ, ಅವ್ರಿಗೂ ಒಂಥರ ಏನೋ ಒಂದು ಹಬ್ಬದ ವಾತಾವರಣ ಅಂತಂದ್ರೇ ಹಾಗೆ ಅಲ್ವಾ. ಮನೇಲಿ ಮಕ್ಕಳನ್ನ ರೆಡಿ ಮಾಡಿಬಿಟ್ರೆ ಅವ್ರಿಗೂ ಒಂಥರ ಖುಷಿ, ಓಡಾಡ್ಕೊಂಡಿರ್ತಾರೆ. ನನ್ನ ಮಗಳಿಲ್ಲಿ ನೋಡ್ತಾ ಇರ್ಬೋದು, ಅವಳಿಗೆ ಈ ಥರ ಸ್ಕರ್ಟು ಫ್ರಾಕ್ ಏನಾದರೂ ಹಾಕ್ಬಿಟ್ರೆ ಅಂತೂ ಆ ಸ್ಕರ್ಟ್ ಹಿಡ್ಕೊಂಡು ತಿರ್ಗೋದು ಏನೋ ಒಂಥರ ಅವಳಿಗೊಂಥರ ಖುಷಿ ಆಗ್ತಾ ಇರುತ್ತೆ. ಅವಳಿಗೆ ತುಂಬಾ ಇಷ್ಟ ಆಗುತ್ತೆ ಆ ಥರದ್ದೆಲ್ಲ ಡ್ರೆಸ್ಸಸ್ಸು. ಇನ್ನೂ ಆಗ್ತಿದ್ದ ತಕ್ಷಣವೇ ಇಳಿದ್ಬಿಟ್ಟು ರೌಂಡ್ ಆಗ್ತಿದ್ದಾಳೆ ಫುಲ್ ಖುಷಿಯಿಂದ. ಇಬ್ರಿಗೂ ಕೂಡ ಫಸ್ಟು ಮಕ್ಕಳಿಗೆ ರೆಡಿ ಮಾಡಿಬಿಟ್ಟೆ. ಹಾಗೆ ನೆಕ್ಸ್ಟು ತಿಂಡಿನೂ ಕೂಡ ಮಾಡ್ತಾಯಿದ್ದೀನಿ, ಹಾಗೆ ಜೊತೆಗೆ ನೈವೇದ್ಯನೂ ಕೂಡ ಹಾಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಯಾಕೆಂದರೆ ನಾನು ಪೂಜೆ ಅಲಂಕಾರ ಎಲ್ಲ ಮಾಡಿಕೊಂಡು ಪೂಜೆ ಎಲ್ಲ ಮಾಡೋ ಅಷ್ಟರಲ್ಲಿ ತುಂಬ ಹೊತ್ತಾಗುತ್ತೆ.
ನಾನು ಅದರಲ್ಲಿ ತಿಂಡಿ ಎಲ್ಲ ಮಾಡಿಲ್ಲ ಅಂತಂದರೆ ಮತ್ತೆ ಅವ್ರು ಕೂಗಾಡ್ತಾ ಇರ್ತಾರೆ ಹಸ್ಬೆಂಡು, ನೀನು ಫಸ್ಟ್ ತಿಂಡಿ ಮಾಡು ಆಮೇಲೆ ಪೂಜೆ ಮಾಡ್ಕೊ ಅಂತಾರೆ ಯಾವಾಗ್ಲೂ. ಯಾಕೆಂದರೆ ಮಕ್ಕಳು ಎದ್ದಿರ್ತಾರೆ, ಇನ್ನು ಅವರು ಹೊಟ್ಟೆ ಹಸಿವು ಅಂತಾರೆ. ಮಾಡಿಟ್ಬಿಟ್ರೆ ಅಟ್ಲೀಸ್ಟ್ ಹಾಕೊಂಡಾನ ತಿಂತಾರೆ ಹಸ್ಬೆಂಡು, ಮತ್ತು ಮಕ್ಳಿಗೆ ಹಾಕ್ಕೊಟ್ರೆ ತಿಂತಾರೆ ಅಂತ ಅಂದ್ಬಿಟ್ಟು ಫಸ್ಟ್ ತಿಂಡಿನ ಮಾಡ್ತಾಯಿದ್ದೆ. ಹೂವೆಲ್ಲ ರೆಡಿ ಮಾಡ್ಕೊಂಡಿದ್ದೆ ಪೂಜೆಗೆ, ಎಲ್ಲ ಏನು ಹೊಲ್ದಿದ್ನಲ್ವ ಹಿಂದಿನ ದಿನವೇ ಹಾರಗಳೆಲ್ಲ ಎತ್ತಿಟ್ಕೊಂಡೆ ಪೂಜೆ ಮಾಡೋಣ ಅಂತ. ಇನ್ನು ತಿಂಡಿ ಮುಗಿಸ್ಬಿಡೋಣ ಅಂತ ಅಂದ್ಬಿಟ್ಟು ತಿಂಡಿ ಮಾಡಿ ಜೊತೆಗೆ ನೈವೇದ್ಯನೂ ಕೂಡ ಮಾಡ್ಕೊಂಡಿದ್ದೆ. ಸಿಂಪಲಾಗಿ ಅವಲಕ್ಕಿಯಿಂದ ಮಾಡ್ತೀನಲ್ವ ಅದೇ ನೈವೇದ್ಯನೇ ಮಾಡಿದ್ದು. ಈಗ ಹೂವು ಹಣ್ಣೆಲ್ಲ ಎತ್ತಿಟ್ಕೊಂಡೆ, ಎಲ್ಲ ಅಲಂಕಾರ ಮಾಡೋಣ ಅಂತ ಅಂದ್ಬಿಟ್ಟು. ಈಗ ಬಾಗಿಲಿಗೆ ಚೆಂಡು ಹೂವು ಹೊಲ್ದಿದ್ನಲ್ವ ಅದನ್ನು ಹಾಕೋಣ ಅಂತ ಅಂದ್ಬಿಟ್ಟು ಹಾಕೊತಾ ಇದೀನಿ. ನನಗೆ ಅದೇನೋ ಗೊತ್ತಿಲ್ಲ, ಬಾಗಿಲಿಗೆ ಚೆಂಡು ಹೂವನೇ ತುಂಬಾ ಇಷ್ಟ ಆಗುತ್ತೆ, ಒಂಥರ ಚೆನ್ನಾಗಿ ಕಾಣಿಸುತ್ತೆ ಅದು. ಕೆಲವೊಂದು ಸಲ ಈ ಥರ ತರಿಸಿ ಹೊಲ್ಸಿ ಹೊಲ್ದು ಅಲ್ಲ ನಾನೇ ಹೊಲ್ದುಬಿಟ್ಟು ಹಾಕ್ತೀನಿ, ಲುಕ್ಕು ಚೆನ್ನಾಗಿರುತ್ತೆ. ಆ ವೈಟ್ ಅಲ್ಲ ವೈಟ್ ಅಂತೀನಿ ಸಾರಿ, ಯೆಲ್ಲೋ ಆ್ಯಂಡ್ ಆರೆಂಜ್ ಕಾಂಬಿನೇಷನ್ ಇದೆ ಅಲ್ವಾ, ನನಗೆ ಇಷ್ಟ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸಿದೆ ಬಾಗಿಲಿಗೆ. ಇನ್ನೊಂದು ಯಾಕೆ ಇದನ್ನೇ ತರಿಸ್ತೀನಿ ಅಂದರೆ ಈಸಿ ಆಗುತ್ತೆ ನನಗೆ ಹೊಲಿಯೋದಕ್ಕೂ ಕೂಡ. ಚಾಮಂತಿಗೆ ಹೂವು ಈ ರೋಸ್ ಎಲ್ಲ ಸ್ವಲ್ಪ ಕಷ್ಟ ಆಗುತ್ತೆ ಹೊಲಿಯೋ ಅಷ್ಟರಲ್ಲಿ, ಹಾಗಾಗಿ ತುಂಬ ಹೊತ್ತು ಟೈಮ್ ಬೇಕು ಅಂತ ಅಂದ್ಬಿಟ್ಟು ಇದಾದರೆ ತುಂಬ ಈಸಿಯಾಗಿ ಒಂದು 10 ನಿಮಿಷದಲ್ಲಿ ಹೊಲ್ದು ಬಿಡ್ಬೋದು, 2-3 ಹಾರ. ಚಾಮಂತಿಗೆ ಹೂವು ನೋಡಿ ಫಸ್ಟ್ ಬರೀ ಫೋಟೋಗೆ ಮಾತ್ರ ಹೊಲ್ಕೊಂಡಿದ್ದೆ ಅಷ್ಟೇ. ಈ ದೊಡ್ಡ ಫೋಟೋ ಏನಿದೆ ಅಲ್ವಾ ಅದಕ್ಕೆ ಮಾತ್ರ ಚಾಮಂತಿಗೆ ಹೂವು ರೋಸ್ ಹಾಕಿ ಹೊಲ್ದಿದ್ದೆ, ಅದು ಕೂಡ ಚೆನ್ನಾಗಿತ್ತು. ಬಟ್ ಜಾಸ್ತಿ ನನಗೆ ಹೊಲಿಯೋಕ್ಕಾಗಲಿಲ್ಲ, ಟೈಮ್ ಇರಲಿಲ್ಲ, ಮಕ್ಕಳನ್ನ ಹಾಕ್ಕೊಂಡು ಹೊಲಿಯೋಕ್ಕಾಗಲಿಲ್ಲ. ಬರೀ ಬಾಗಿಲಿಗೆ 2 ಹಾರ ಮತ್ತು ಫೋಟೋಕ್ಕೆ ಒಂದು ಹಾರ ಅಷ್ಟೇ ಹೊಲ್ಕೊಂಡಿದ್ದು. ಹಾಗಾಗಿ ಈ ಬಾಗಿಲು ಆ ಬಾಗಿಲು ಎರಡಕ್ಕೂ ಕೂಡ ಹೂವು ಇಟ್ಟು ಮತ್ತು ದೇವ್ರ ಮನೆಗೂ ಕೂಡ ನೀಟಾಗಿ ಹೂವು ಎಲ್ಲ ಇಟ್ಟು ಅಲಂಕಾರ ಮಾಡಿ ಹಣ್ಣು ಮತ್ತು ನೈವೇದ್ಯ ಇಟ್ಟು ಇವಾಗ ಪೂಜೆ ಮಾಡ್ಕೊತಾ ಇದ್ದೀನಿ. ಮುಹೂರ್ತ ನೋಡ್ಕೊಂಡಿದ್ದೆ, ಕರೆಕ್ಟ್ ಶುಭ ಮುಹೂರ್ತ ಅಂತ ಏನು ಹೇಳ್ತಾರಲ್ವ, 2 ಮುಹೂರ್ತ ಇತ್ತು ಬೆಳಗ್ಗೆ. ಈ 2 ಮುಹೂರ್ತದಲ್ಲಿ ಯಾವಾಗ ಬೇಕಾದ್ರೂ ಪೂಜೆ ಮಾಡ್ಬೋದು, ಒಳ್ಳೆ ಮುಹೂರ್ತ ಅಂತ ಹೇಳಿದರು. ಹಾಗೆ ಅದೇ ಮುಹೂರ್ತದಲ್ಲಿ ಕರೆಕ್ಟಾಗಿ ನಾನು ಪೂಜೆ ಮಾಡಿಕೊಂಡೆ. ತುಂಬ ಚೆನ್ನಾಗಿ ಪೂಜೆ ಆಯಿತು. ದೇವ್ರ ಮನೆ ಅಂತೂ ತುಂಬ ಚೆನ್ನಾಗಿ ಕಾಣಿಸಿತ್ತು, ನೋಡಿ ಎಷ್ಟು ಚೆನ್ನಾಗಿ ಕಾಣಿಸಿದೆ. ನಮ್ಮ ಮನೇಲಿ ಚಿಕ್ಕ ಗಣೇಶ ಇದೆ, ಇದು ಬಂದ್ಬಿಟ್ಟು ಎಕ್ಕದ ಗಣೇಶ ಅಂತ ಕರೀತಾರೆ. ಆ ಎಕ್ಕದ ಗಣೇಶನ ನಾನು ಎಕ್ಕದ ಎಲೆ ಮೇಲೆ ಇಟ್ಟು ಹೂವಿಟ್ಟು ಗರಿಕೆ ಎಲ್ಲ ಇಟ್ಟು ನೈವೇದ್ಯ ಇಟ್ಟು ಪೂಜೆ ಮಾಡ್ಕೊಂಡಿದ್ದೀನಿ. ಫೈನಲಾಗಿ ಪೂಜೆ ಅಂತೂ ತುಂಬ ಚೆನ್ನಾಗಾಯಿತು. ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಪೂಜೆ ಎಲ್ಲ ಮಾಡಿ ತಿಂಡಿ ಮಾಡಿ ನೆಕ್ಸ್ಟು ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ಹೊರಟ್ವಿ. ಮಕ್ಕಳನ್ನು ಕೂಡ ಕರ್ಕೊಂಡು, ನನ್ನ ಮಗಳು ನೋಡಿ ಎಷ್ಟು ಕ್ಯೂಟಾಗಿ ನಿಂತ್ಕೊಂಡು ಅವಳಿಗೊಂದಷ್ಟು ಫೋಟೋಸ್ ತೆಗಿತಾ ಇದ್ದೆ ಔಟ್ಸೈಡು, ಆಚೆ ಕಡೆ ಎಲ್ಲ. ಅವಳು ಸ್ಮೈಲ್ ಮಾಡೋ ಅಂದರೆ ಏನೋ ನೋಡೋದು, ಆ್ಯಕ್ಷನ್ಗಳು ಈ ನಡುವೆ ಚೆನ್ನಾಗಿ ಮಾಡ್ತಾಳೆ. ನನ್ನ ಮಗನೂ ಕೂಡ ರೆಡಿಯಾಗಿದ್ದ, ಅವನು ಕೂಡ, ಇಬ್ಬರು ಖುಷಿಯಾಗಿದ್ದರು. ಹೊರಗಡೆ ಹೋಗೋದಂದರೆ ಅವ್ರಿಗೆ ಸಖತ್ ಖುಷಿ ಆಗುತ್ತೆ. ಎಲ್ಲರೂ ಕೂಡ ರೆಡಿಯಾಗಿ ಹೊರಟ್ವಿ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಅಂದ್ಬಿಟ್ಟು. ಅಂದರೆ ದೇವಸ್ಥಾನಕ್ಕೆ ಹೋಗಿ ಬಂದು ನೆಕ್ಸ್ಟು ಹಾಗೆ ಅಮ್ಮನ ಮನೆಗೂ ಕೂಡ ಹೋಗಬೇಕಾಗಿತ್ತು. ಪ್ರತಿ ವರ್ಷವೂ ಕೂಡ ಅಮ್ಮನ ಮನೆಗೆ ಹೋಗ್ತೀನಿ, ಇದೇ ವರ್ಷ ಅಂತಲ್ಲ. ಅಂದರೆ ಮನೇಲಿ ಹಬ್ಬ ಮಾಡಿ ದೇವಸ್ಥಾನಕ್ಕೆ ಹೋಗಿ ಬಂದು ನೆಕ್ಸ್ಟು ಅಮ್ಮನ ಮನೆಗೆ ಹೋಗೋದು ನಾನು ಯಾವಾಗ್ಲೂ ಕೂಡ. ಈಗಲೂ ಅಷ್ಟೇ, ಯಾವಾಗಲೂ ಕೂಡ ಹಬ್ಬಕ್ಕೆ ಗೌರಿ ಹಬ್ಬ ಬಂತು ಅಂದರೆ ಗೌರಿ ಗಣೇಶ ಹಬ್ಬ ಅಮ್ಮನ ಮನೆಗೆ ನಾನು ಹೋಗೋದು. ಮನೆಯಲ್ಲಿ ಪೂಜೆ ಮಾಡಿದ್ವಿ. ಹಬ್ಬದ ಅಡುಗೆ ಎಲ್ಲ ಏನೂ ಮಾಡೋದಕ್ಕೆ ಹೋಗಲ್ಲ, ಯಾಕೆಂದರೆ ಎಲ್ಲ ಅಮ್ಮ ಮಾಡ್ತಾರೆ. ಅಮ್ಮ ಇಲ್ಲೇ ಬಂದುಬಿಡು, ನೀನು ಯಾವ ಹಬ್ಬ ಮಾಡಬೇಡ, ಮನೇಲಿ ಇಲ್ಲೇ ಇರು ಅಂತಾರೆ. ಬಟ್ ನಾನು ಮನೇಲಿ ಪೂಜೆ ಮಾಡೇ ನಾನು ಯಾವಾಗಲೂ ಕೂಡ ಹೋಗೋದು, ಯಾಕೆಂದರೆ ಹತ್ರ ಇರೋದ್ರಿಂದ ಮನೇಲಿ ಪೂಜೆ ಮಾಡೋಗೋಣ. ದೂರ ಇದ್ದರೆ ಒಂದು ದಿವಸ ಮುಂಚೆನೇ ಹೋಗಿರ್ಬೋದು, ಬಟ್ ಹತ್ರ ಇರೋದ್ರಿಂದ ಯಾಕೆ ಅಂತ ಅಂದ್ಬಿಟ್ಟು ಪೂಜೆ ಮಾಡಿ ಹಬ್ಬದ ದಿನವೇ ಹೋಗ್ತೀನಿ ಎಲ್ಲ ಹಬ್ಬಕ್ಕೂ.
ಹೋಗೋದಾದರೆ ಎಲ್ಲ ಹಬ್ಬಕ್ಕೂ ಹೋಗೋಕ್ಕಾಗಲ್ಲ, ಪ್ರತಿ ಸಲ ಅತ್ತೆ ಮನೆಗೂ ಹೋಗಿರ್ತೀನಿ. ಬಟ್ ಈ ಗೌರಿ ಗಣೇಶ ಹಬ್ಬಕ್ಕೆ ಮಾತ್ರ ಅಮ್ಮನ ಮನೆಗೆ ಕಂಪಲ್ಸರಿಯಾಗಿ ಬರ್ತೀನಿ, ಅಮ್ಮ ಕರೀತಾರೆ ಯಾವಾಗ್ಲೂ ಕೂಡ. ಹಾಗೆ ದೇವಸ್ಥಾನಕ್ಕೆ ಹೋದ್ವಿ. ದೇವಸ್ಥಾನದಲ್ಲೆಲ್ಲ ನಾನು ಏನು ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ಯಾಕೆಂದರೆ ಫೋನ್ ಕಾರಲ್ಲೇ ಬಿಟ್ಟು ಬಂದು ಮರ್ತೋಗ್ಬಿಟ್ಟೆ. ಕಾರಲ್ಲೇ ಬಿಟ್ಟಿರೋದ್ರಿಂದ ಮತ್ತೆ ನಾನು ಎತ್ಕೊಳಕ್ಕೂ ಬರಲಿಲ್ಲ. ಆ ದೇವಸ್ಥಾನದಲ್ಲೇ ಒಂದು ಸ್ವಲ್ಪ ಹೊತ್ತಾಯಿತು, ಅಲ್ಲೆಲ್ಲ ಪೂಜೆ ಮಾಡಿಸಿ ಪೂಜೆ ಮಾಡಿಕೊಂಡು ಮತ್ತೆ ಬಂದ್ವಿ. ಮೊನ್ನೆ ನಮ್ಮಮ್ಮ ನಮ್ಮ ಮನೆಗೆ ಬಂದ್ವಿ. ಬಂದಿದ್ದ ತಕ್ಷಣ ಫುಲ್ ಖುಷಿಯಿಂದ ನನ್ನ ಮಗಳು ಬಟ್ಟೆ ತೋರಿಸ್ತಾ ಇದ್ಲು, ಹೊಸ ಬಟ್ಟೆ ಹಾಕ್ಕೊಂಡಿದ್ಲಲ್ವ, ತಿರುಗಿ ತಿರುಗಿ ಈ ಥರ ನೋಡಿ ಎಷ್ಟು ಚೆನ್ನಾಗಿ ಕ್ಯೂಟಾಗಿ ಸಖತ್ತಾಗಿ ಕಾಣಿಸ್ತಿದ್ಲು. ಈ ಬಟ್ಟೆ ಅಂತೂ ನಂಗೆ ತುಂಬಾ ಇಷ್ಟ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ, ನಾನು ತುಂಬ ಇಷ್ಟಪಟ್ಟು ತಗೊಂಡೆ ಈ ಬಟ್ಟೆನ, ತುಂಬಾ ಚೆನ್ನಾಗಿತ್ತು. ಅಮ್ಮನೂ ಕೂಡ ಅಡುಗೆ ಎಲ್ಲ ಮಾಡಿದರು. ನಾವು ಹೋಗೋ ಅಷ್ಟರಲ್ಲಿ ಅಡುಗೆ ಆಲ್ರೆಡಿ ರೆಡಿಯಾಗಿತ್ತು. ಬೆಳಗ್ಗೆ ತಿಂಡಿಗೆ ಬಾ, ನೀನು ತಿಂಡಿನೂ ಮಾಡಬೇಡ, ಜಸ್ಟ್ ಪೂಜೆ ಮಾಡಿ ಮನೇಲಿ ಅಂತ ಬಾ ಅಂತ ಹೇಳಿದರು. ಬಟ್ ನಾನು ತಿಂಡಿ ಎಲ್ಲ ಮಾಡ್ಕೊಂಡಿದ್ದೆ. ಹಾಗಾಗಿ ಮನೇಲಿ ನನ್ನ ಕಡುಬು ಆಗಿರ್ಬೋದು, ಅಡುಗೆ ಏನೂ ಕೂಡ ಮಾಡಲಿಲ್ಲ. ಯಾಕೆಂದರೆ ನಾನು ಮಾಡಿದ್ರು ವೇಸ್ಟೇ, ಇಲ್ಲೇ ಎಲ್ಲ ಮಾಡಿರ್ತಾರೆ. ನನ್ನ ತಮ್ಮ, ನನ್ನ ನಾದಿ ಎಲ್ಲರೂ ಇಲ್ಲಿರುವಾಗ ನಾನು ಯಾಕೆಲ್ಲ ಅಷ್ಟೊಂದು ಕಷ್ಟಪಡಲಿ. ಹಾಗಾಗಿ ಜಸ್ಟ್ ಬೆಳಗ್ಗೆ ಎದ್ದು ತಿಂಡಿ ಮಾಡಿಕೊಂಡು ಪೂಜೆ ಮಾಡಿ ಬಂದಿದ್ದು. ಯಾಕೆಂದರೆ ಬರೋದು ಲೇಟ್ ಆಗುತ್ತಲ್ವ, ಬೆಳಗ್ಗೆನೇ ಮಕ್ಕಳಿನ ಹೊಟ್ಟೆ ಹಸು ಅಂತಾರೆ ಅಂದ್ಬಿಟ್ಟು ತಿಂಡಿ ಒಂದು ಮಾಡಿದ್ದೆ. ಬರೋ ಅಷ್ಟ್ರಲ್ಲಿ ಕಡುಬು ಅಡುಗೆ ಎಲ್ಲ ರೆಡಿಯಾಗಿತ್ತು. ಬಿಸಿ ಬಿಸಿ ವಡೆ ಹಾಕ್ತಾಯಿದ್ರು ನಮ್ಮಮ್ಮ. ಇನ್ನು ಹೋಗಿದ ತಕ್ಷಣ ಬಿಸಿ ಬಿಸಿ ವಡೆ ಕೊಟ್ಟರು. ಅದ್ರ ಜೊತೆಗೆ ನಾನು ಫಸ್ಟು ಕಡುಬು ಕೊಡು ಅಂತ ಕೇಳಿದೆ. ಯಾಕೆಂದರೆ ನಂಗೆ ಕಡುಬು ಅಂದರೆ ತುಂಬಾ ಇಷ್ಟ ಆಗುತ್ತೆ, ಸಖತ್ ಇಷ್ಟ ನನಗೆ ಕಡುಬು ಅಂದರೆ. ಹಾಗಾಗಿ ವಡೆ ಜೊತೆಗೆ ಫಸ್ಟ್ ಕಡುಬು ಹಾಕ್ಸ್ಕೊಂಡೆ. ನನ್ನ ಮಗಳು ಆಲ್ರೆಡಿ ಒಂದು ರೌಂಡ್ ತಿಂದು ಇನ್ನೊಂದು ರೌಂಡ್ ಹೋಗ್ತಾ ಇದ್ಲು, ಇನ್ನೂ ಬೇಕು ಅಂತ ಅಂದ್ಬಿಟ್ಟು. ನನ್ನ ಮಕ್ಳಿಗೆ ನಮ್ಮ ಅಮ್ಮನ ಮನೆಗೆ ಬಂದಂದರೆ ಅವ್ರು ಸಖತ್ ಖುಷಿ ಆಗುತ್ತೆ ಅವ್ರಿಬ್ರಿಗೂ ಅಂತೂ. ಯಾಕೆಂದರೆ ನನ್ನ ತಮ್ಮ ಇರ್ತಾನೆ, ಅವ್ರಿಗೊಂಥರ ಏನೋ ಹೊಸ ಜಾಗ ಅಲ್ವಾ, ಮನೇಲಿದ್ದು ಇದ್ದು ಈ ಬೇರೆ ಕಡೆ ಎಲ್ಲ ಕರ್ಕೊಂಡೋದ್ರೆ ತುಂಬಾ ಖುಷಿ ಪಡ್ತಾರೆ. ತುಂಬ ಜನ ಇರ್ತಾರಲ್ಲ, ನಮ್ಮ ಅಪ್ಪ ಇರ್ತಾರೆ, ನಮ್ಮ ಅಮ್ಮ ಇರ್ತಾರೆ, ತಮ್ಮ, ನಾದಿನಿ ಎಲ್ಲರೂ ಇರೋದ್ರಿಂದ ಅವ್ರಿಗೆ ಫುಲ್ ಖುಷಿ ಆಗುತ್ತೆ. ಜನ ಜಾಸ್ತಿ ಇರೋದ್ರಿಂದ ಆಟ ಆಡಿಸ್ತಾರೆ, ಎಲ್ಲೋ ಒಬ್ಬರಲ್ಲ ಒಬ್ರು ಆಟ ಆಡಿಸ್ತಾರೆ. ನನಗಂತೂ ಫ್ರೀ ಅಮ್ಮನ ಮನೆಗೆ ಹೋದರೆ ಅಂತ ಸುಮ್ಮನೆ ಕುತ್ಕೊಂಡ್ಬಿಡ್ತೀನಿ. ನನ್ನ ಹತ್ರ ಅಂತೂ ಬರೋದೇ ಇಲ್ಲ ನನ್ನ ಮಕ್ಕಳು ಇಬ್ಬರು ಕೂಡ. ಆರಾಮಾಗಿ ಆಡ್ಕೊಂಡು ನನ್ನ ತಮ್ಮನ ಹತ್ರನೋ ನಮ್ಮ ಅಮ್ಮನ ಹತ್ರನೋ ಇದ್ದುಬಿಡ್ತಾರೆ. ಅವರಿಬ್ಬರು ಚೆನ್ನಾಗಿ ಆಡಿಸ್ತಾರೆ, ನನ್ನ ನಾದಿನಿನೂ ಹಾಗೆ ನನ್ನ ತಮ್ಮ ಆಡ್ಕೊಂಡು ಇದ್ಬಿಡ್ತಾರೆ. ಹಾಗೆ ಹೋದ ತಕ್ಷಣ ಊಟ ಮಾಡಿ ಊಟ ಮಾಡಿ ಅಂತಿದ್ರು. ಬಟ್ ನಮ್ಮ ಇನ್ನೂ ಲೇಟಾಗಿ ಮಾಡೋಣ ಲೇಟಾಗಿ ಮಾಡೋಣ ಅಂದ್ಬಿಟ್ಟು ಮಧ್ಯಾಹ್ನಕ್ಕೆ ಊಟ ಮಾಡಿದ್ವಿ. ನೋಡಿ ಎಷ್ಟೆಲ್ಲ ಮಾಡಿದ್ದಾರೆ, ವೆಜಿಟೇಬಲ್ ಪಲಾವು, ಮೊಸರು ಬಜ್ಜಿ, ಕಡಲೆ ಉಸ್ಲಿ, ಹೆಸ್ರುಬೇಳೆ ವಡೆ, ಕಡುಬು ಎಲ್ಲ ಮಾಡಿದರು. ಇಷ್ಟು ಅಡುಗೆನೂ ಕೂಡ ಮಾಡಿಬಿಟ್ಟಿದ್ರು ಆಲ್ರೆಡಿ. ನಾವು ತಿಂಡಿನೂ ಕೂಡ ತಿಂದ್ಕೊಂಡು ಬಂದಿದ್ವಲ್ಲ, ಇನ್ನು ಸ್ವಲ್ಪ ಲೇಟಾಗಿ ಮಾಡೋಣ ಅಂತ ಆಮೇಲೆ ಒಟ್ಟಿಗೆ ಕುತ್ಕೊಂಡು ಮನೇಲಿ ಎಲ್ಲರೂ ಕೂಡ ಊಟ ಮಾಡಿದ್ವಿ. ಚೆನ್ನಾಗಿತ್ತು ಒಂಥರ ಹಬ್ಬದ ಅಡುಗೆ ಅಂತಂದ್ರೇ ಹಾಗೆ. ಊಟ ಮಾಡಿ ಫೈನಲಾಗಿ ತವ್ರ ಮನೆ ಬಾಗಿಣ ಅಂತ ಏನು ಕರಿತೀವಲ್ವ, ಅದನ್ನ ಇವಾಗ ಇಸ್ಕೊತಾ ಇದ್ದೀನಿ. ಈ ವರ್ಷ ಸೌಮ್ಯ ಕೊಡ್ತಿದ್ರು, ಪ್ರತಿ ವರ್ಷ ಅಮ್ಮ ಕೊಡ್ತಾಯಿದ್ರು, ಈ ಸಲ ಅವಳ ಕೈಲಿ ಇಸ್ಕೊಟ್ರು. ಮದುವೆ ಆದಮೇಲೆ ಫಸ್ಟ್ ಟೈಮ್ ಅವಳು ನನಗೆ ಈ ಥರ ಬಾಗಿನ ಕೊಡ್ತಾ ಇರೋದು. ಒಂಥರ ಏನೋ ಚೆನ್ನಾಗಿ ಫೀಲ್ ಆಗುತ್ತಲ್ವ, ಯಾವ ಹೆಣ್ಮಕ್ಳಿಗಾದರೂ ಅಷ್ಟೇ, ಏನೋ ಒಂಥರ ಬಾಗಿನ ಅಂತಂದರೆ ಒಂಥರನೇ ಫೀಲ್ ಅಂತಲೇ ಹೇಳ್ಬೋದು. ಅವ್ರು ಏನು ಕೊಡ್ತಾರೋ ಬಿಡ್ತಾರೋ ಅದು ಮ್ಯಾಟರ್ ಆಗಲ್ಲ. ಬಾಗಿನ ಅಂತ ಅಂತಾರಲ್ಲ, ಬಾಗಿನ ಅರ್ಶಿನ ಕುಂಕುಮ ಕೊಡೋದಿದೆ ಅಲ್ವಾ, ತುಂಬಾ ಚೆನ್ನಾಗಿರುತ್ತೆ. ಫೈನಲಾಗಿ ಕೂಡ ನಾನು ಕೂಡ ಇಸ್ಕೊತೀನಿ. ವರ್ಷ ವರ್ಷ ಕೂಡ ಮನೆಗೆ ಬಂದು ಇಸ್ಕೊಳೋದು, ಯಾವತ್ತೂ ಕೂಡ ತಂದು ಕೊಡಲ್ಲ. ಯಾಕೆಂದರೆ ಹತ್ರನೇ ಇದ್ದೀನಿ, ಹಾಗಾಗಿ ಮನೆಗೆ ಕರೆಸಿ ಹಬ್ಬದ ಊಟ ಮಾಡಿ ಊಟ ಮಾಡಿಸಿ ಮತ್ತು ಬಾಗಿನ ಕೊಟ್ಟು ಕಳಿಸ್ತಾರೆ.
ಹಾಗಾಗಿ ಮನೆಗೆ ಬಂದು ಇಸ್ಕೊತೀನಿ, ಮನೆಗೆ ಏನು ತಂದು ಕೊಡಲ್ಲ. ತಟ್ಟೆ ತಟ್ಟೆನೇ ಎಲ್ಲ ಇಟ್ಬಿಡ್ತಾ ಇಲ್ಲ ನಮ್ಮ ಸೌಮ್ಯ. ಯಾಕೆ ನಾನೇ ಇಡು ಇಡು ಮತ್ತೆ ಬ್ಯಾಗಿಗೆ ಮತ್ತೆ ಹಾಕೊಳಕ್ಕಾಗಲ್ಲ, ವೇಲ್ಗೆ ಹಾಕ್ಕೊಂಡ್ರೆ ಅಂದ್ಬಿಟ್ಟು ತಟ್ಟೆ ತಟ್ಟೆನೇ ಇಕ್ಸ್ಕೊತಾ ಇದ್ದೆ. ಅವಳು ಒಂದ್ರ ಮೇಲೆ ಒಂದ್ರ ಮೇಲೆ ಸ್ಟೆಪ್ ಸ್ಟೆಪ್ ಇಡ್ತಾನೆ ಇದ್ಲು. ಈ ರೀತಿಯಾಗಿ ವರ್ಷ ವರ್ಷವೂ ಕೂಡ ಅಮ್ಮ ಕರೆಸಿ ಅಡುಗೆ ಹಬ್ಬದ ಊಟ ಎಲ್ಲ ಮಾಡಿ ತಿನ್ನಿಸಿ ಮತ್ತು ಬಾಗಿನ ಕೊಟ್ಟು ಕಳಿಸ್ತಾರೆ. ಇದೇ ರೀತಿಯಾಗಿ ಸಿಂಪಲ್ ಇಷ್ಟೇ, ಇನ್ನೇನು ಗ್ರ್ಯಾಂಡಾಗೆಲ್ಲ ಏನು ಗೌರಿ ಹಬ್ಬ ಮಾಡೋದು ಆ ಥರ ಎಲ್ಲ ಏನಿಲ್ಲ, ಇಷ್ಟೇ ಸಿಂಪಲ್. ನೀವು ನಿಮ್ಮ ಮನೇಲೆಲ್ಲ ಹೇಗೆ ಮಾಡ್ತೀರೋ ಸಿಂಪಲಾಗಿ ಅದೇ ರೀತಿಯಾಗಿ ನಮ್ಮ ಮನೇಲೂ ಕೂಡ. ಬಟ್ ಕೆಲವ್ರ ಮನೇಲೆಲ್ಲ ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ಹಬ್ಬ ಮಾಡ್ತಾರೆ. ಬಟ್ ನಮ್ಮ ಕಡೆ ಎಲ್ಲ ಏನು ಆ ಥರ ಏನಿಲ್ಲ, ಚೆನ್ನಾಗಿ ನನಗೆ ಅದು ಇಷ್ಟ ಆಗುತ್ತೆ. ನೋಡಿದ್ದೀನಿ ನಾನು ಬೇರೆಯವ್ರ ಮನೇಲೆಲ್ಲ ಮಾಡೋದು, ಗೌರಿನ ಕೂರಿಸಿ ಮಾಡಿ ಬಾಗಿಲನ್ನೆಲ್ಲ ಇಟ್ಟು ಪೂಜೆ ಮಾಡಿ ಕೊಡ್ತಾರೆ, ಚೆನ್ನಾಗಿರುತ್ತೆ ಇನ್ನೂ. ಆಮೇಲೆ ಅದೇನು ಕೊಟ್ಟಿದ್ರಲ್ಲ ಅದೆಲ್ಲ ಬ್ಯಾಗಲ್ಲಿ ಇಟ್ಕೊಂಡು, ಅದಕ್ಕೆ ನಾನು ಪ್ಲೇಟ್ ಪ್ಲೇಟೇ ಇಸ್ಕೊಂಡಿದ್ದೆ, ಯಾಕೆಂದರೆ ಮತ್ತೆ ಬ್ಯಾಗಲ್ಲಿ ಹಾಕೊಳಕ್ಕೆ ಸರಿ ಹೋಗುತ್ತೆ ಅಂತ ಅಂದ್ಬಿಟ್ಟು. ಹಣ್ಣು ಎಲ್ಲ ಕೊಟ್ಟಿರ್ತಾರಲ್ವ, ಹಾಗಾಗಿ ನನ್ನ ತಮ್ಮ ಸ್ವಲ್ಪ ರೇಗಿಸ್ತಾ ಇದ್ದ, ಏನೆಲ್ಲ ಹಿಂಗೆ ತುಂಬ್ಕೊಂಡು ಹೋಗ್ತಾ ಇದೆಯಾ ಇಷ್ಟೊಂದು ಹಣ್ಣುಗಳು, ಸಾಕೊಂದು ಹಾಕು ಎರಡು ಹಾಕೋ ಅಂತ ಅವ್ನು ರೇಗಿಸ್ತಾ ಇದ್ದ. ಅವ್ನು ಫುಲ್ಲು ನನಗೆ ಏನೇ ಕೊಡ್ತಾಯಿದ್ರು ಓ ಇವೆಲ್ಲ ಕೊಡಬೇಕಾ ಅವೆಲ್ಲ ಕೊಡಬೇಕಾ ಹಿಂಗೆ ಮಾಡಬೇಕಾ ಹಂಗೆ ಮಾಡಬೇಕಾ ಅಂತ ಅಂತ ಇರ್ತಾನೆ. ಫೈನಲಾಗಿ ಹೂವು ಮಲ್ಲಿಗೆ ಹೂವೆಲ್ಲ ಕಟ್ಟಿ ಕೊಟ್ಟಿದ್ರು, ಸ್ವಲ್ಪ ಜಾಸ್ತಿನೇ ತೊಗೊಂಡೋಗಿ ಚೆನ್ನಾಗಿತ್ತು ಮಲ್ಲಿಗೆ ಹೂವೆಲ್ಲ ಅಂತ. ಎಲ್ಲ ಫೈನಲಾಗಿ ಬ್ಯಾಗಲ್ಲಿ ಹಾಕ್ಕೊಂಡು ಎತ್ಕೊಂಡು ಹೋಗ್ತಾ ಇರೋದೆ. ಒಟ್ಟಿನಲ್ಲಿ ಏನೋ ಒಂಥರ ಫೀಲ್ ಚೆನ್ನಾಗಿರುತ್ತೆ. ಗಂಡ ಎಷ್ಟೇ ಕೊಡಿಸಿದ್ರು ತವ್ರ ಮನೆದು ಅದು ಎಷ್ಟು ಸಾವಿರ ರೂಪಾಯಿ ಸೀರೆನೇ ಆಗಿರಲಿ, ಇಷ್ಟೇ ಅಷ್ಟೇ ಅಂತಲ್ಲ, ಅವ್ರು ಎಷ್ಟೇ ಕೊಟ್ರು ಕೂಡ ನಮಗೇನೋ ಒಂಥರ ಖುಷಿ ಅಲ್ವಾ, ಹಾಗೆ ಅಲ್ವಾ? ಯಾರೆಲ್ಲ ಫೀಲ್ ಮಾಡ್ತೀರಾ ಕಮೆಂಟ್ ಮಾಡಿ ತಿಳಿಸಿ, ನಿಮಗೂ ಕೂಡ ಫೀಲ್ ಆಗುತ್ತಾ ಇದು ತಿಳಿಸಿ ಅಂತ ಹೇಳ್ತೀನಿ. ಹಾಗೆ ನಾನು ಇಕ್ಕೊಂಡಿದ್ದು ನೋಡಿಬಿಟ್ಟು ನನ್ನ ಮಗಳು ನನಗೂ ಕೊಡು ಅಂತ ಅಂದ್ಬಿಟ್ಟು ಬಂದು ಕುತ್ಕೊಂಡ್ಳು ನನ್ನ ಹತ್ರ. ನಾನು ಹೇಗೆ ಇಕ್ಕೊಂಡು ಅರ್ಶಿನ ಕುಂಕುಮ ಎಲ್ಲ ನಾನು ಪ್ರತಿ ಸಲ ಇಕ್ಕೊತೀನಲ್ವ, ಆಗ ನೋಡಿಕೊಂಡು ನೋಡಿ ಅವಳು ಸೇಮ್ ಅದೇ ರೀತಿ ಇಟ್ಕೊಳೋದು. ಹಾಗಾಗಿ ಅವಳು ಅದು ನನ್ನ ಸೌಮ್ಯನೂ ಕೂಡ ಹಾಗೆ ಕೊಡ್ತಾಯಿದ್ಲು, ತಗೋ ನೀನು ಅಂತ ಅಂದ್ಬಿಟ್ಟು. ಆಮೇಲೆ ಅವಳಿಗೂ ಒಂದು ತಟ್ಟೆ ಹಣ್ಣು ಎಲ್ಲ ಕೊಟ್ಟರು. ನನ್ನ ನೋಡಿದ್ಲಲ್ವ ಇಸ್ಕೊಳೋದು, ಅವಳಿಗೆ ಖುಷಿ. ನನ್ನ ಏನು ಮಾಡಿದ್ರು ಎಲ್ಲ ಮಾಡಬೇಕು, ಹೆಣ್ಮಕ್ಳು ಅಂದರೆ ಹಾಗೆ. ಒಟ್ಟಿನಲ್ಲಿ ಸಖತ್ತು ಕ್ಯೂಟ್ ಅಂತಲೇ ಹೇಳ್ಬೋದು ನನ್ನ ಮಗಳು. ಒಂಥರ ಖುಷಿ ಆಗುತ್ತೆ ಅವಳು ಮಾಡೋದು ಚೇಷ್ಟೆಗಳು, ಕ್ಯೂಟ್ನೆಸ್ಸು ಎಲ್ಲ ನೋಡ್ತಿದ್ರೆ. ಅದಕ್ಕೆ ಇದನ್ನೆಲ್ಲ ನಾನು ರೆಕಾರ್ಡ್ ಮಾಡಿ ಮತ್ತು ಹೀಗೆ ಅಪ್ಲೋಡ್ ಮಾಡ್ತೀನಿ, ಚೆನ್ನಾಗಿರುತ್ತೆ ಫ್ಯೂಚರಲ್ಲೆಲ್ಲ ನೋಡ್ಕೊಳೋದಕ್ಕೆ.
ಓಕೆ, ನೋಡ್ಕೊಂಡು ಬಂದ್ರಲ್ವಾ ಹೇಗಿತ್ತು ಹಬ್ಬ ಎಲ್ಲ, ಹೇಗೆ ನಡೀತು ಅಮ್ಮ ಮನೆಯಲ್ಲಿ ಹಾಗೆ ನಮ್ಮ ಮನೇಲಿ ಅಂತ. ಇಷ್ಟೇ ಸಿಂಪಲ್ ಹಬ್ಬ, ಏನು ತುಂಬ ಗ್ರ್ಯಾಂಡ್ ಅಂತ ಏನಿಲ್ಲ. ಪ್ರತಿ ವರ್ಷವೂ ಕೂಡ ಹಬ್ಬಕ್ಕೆ ಹೋಗಿ ಅಲ್ಲೇ ಊಟ ಮಾಡಿಕೊಂಡು ಬಾಗ್ನ ಇಸ್ಕೊಬರೋದು ಅಷ್ಟೇ, ಸಿಂಪಲ್. ಇನ್ನು ಆ ಥರ ಎಲ್ಲ ಬೇರೆ ಸ್ಪೆಷಲಾಗಿ ಏನಿಲ್ಲ. ಹಾಗೆ ಸ್ಯಾರಿ ತೋರಿಸ್ಬಿಡ್ತೀನಿ. ನಮ್ಮ ಈ ವರ್ಷ ಕೊಟ್ಟಿರೋವಂಥ ಸ್ಯಾರಿನ ತೋರಿಸ್ತಾ ಇದ್ದೀನಿ.
ನಿಮಿಷ, ಓಪನೇ ಮಾಡಿಲ್ಲ ನಾನು. ಈ ರೀತಿ ಸ್ಯಾರಿ ಹಿಂಗೆ ತೋರಿಸ್ಲಾ? ಈ ರೀತಿ ಸಿಲ್ಕ್ ಸ್ಯಾರಿ ತಂದಿದ್ದಾರೆ ಈ ವರ್ಷ. ತುಂಬಾ ಚೆನ್ನಾಗಿದೆ, ಸಾಫ್ಟಾಗಿ ಇಷ್ಟ ಆಯಿತು ನನಗೆ ಕಲರು ಕೂಡ. ಇದು ಬಂದ್ಬಿಟ್ಟು ಪಲ್ಲು, ಸೆರಗು. ಅದು ಫುಲ್ಲು ಸಾಫ್ಟಾಗಿದೆ, ನನಗೆ ಹಿಡ್ಕೊಳಕ್ಕೂ ಆಗ್ತಾ ಇಲ್ಲ. ಸ್ಯಾರಿ ಫುಲ್ ಕಲರ್ ಬಂದ್ಬಿಟ್ಟು ಈ ಥರ, ಬಾರ್ಡ್ರ್ ಬಂದ್ಬಿಟ್ಟು ಈ ಥರ ಇದೆ. ಕಾಣಿಸ್ತಾ ಇದೆಯಾ? ಹಾಂ, ಕಾಣಿಸ್ತಾ ಇದೆ ಅಂತ ಅನ್ಕೊತೀನಿ. ಈ ರೀತಿಯೂ ಇದೆ ನೋಡಿ, ಬಾರ್ಡ್ರು ತೋರಿಸ್ತೀನಿ. ಚೆನ್ನಾಗಿದೆ. ಈ ಥರದ ಕಲರ್ ಆಗಿರ್ಬೋದು, ಈ ಥರ ಪ್ಯಾಟ್ರನ್ ಆಗಿರ್ಬೋದು ನನ್ನ ಹತ್ರ ಇರಲಿಲ್ಲ. ಚೆನ್ನಾಗಿದೆ. ನನಗೆ ಪಲ್ಲು ಇಷ್ಟ ಆಯಿತು, ಸೆರಗಂತ ಏನಂತಾರೆ. ಮತ್ತು ಬ್ಲೌಸು ಈ ಕಲರ್ ಬಂದಿದೆ. ಇದು ಬ್ಲೌಸು, ಈ ಕಲರೇ ಬ್ಲೌಸ್. ಇದನ್ನು ಸ್ಟಿಚ್ ಮಾಡಿಸಿ ಯಾವಾಗ ವೇರ್ ಮಾಡ್ತೀನಲ್ಲ, ಅವಾಗ ನಿಮಗೆ ಕಂಪ್ಲೀಟಾಗಿ ತೋರಿಸ್ತೀನಿ ಆ ಸ್ಯಾರಿ ಯಾವ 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 ರೀತಿ ಇದೆ ಅಂತ ಅಂದ್ಬಿಟ್ಟು. ತುಂಬ ಚೆನ್ನಾಗಿದೆ, ಫುಲ್ ಸಾಫ್ಟಾಗಿದೆ, ಜಾರ್ತಿದೆ, ನನಗೆ ಹಿಡ್ಕೊಳಕ್ಕೆ ಆಗ್ತಾಯಿಲ್ಲ ಈ ಸ್ಯಾರಿ.
ಯಾವುದು ತೋರಿಸ್ಕೊಂಡಿದ್ದೆ?
ಹಿಂದಕ್ಕೆ ಹೋಗ್ತೀನಿ ಒಂದು ನಿಮಿಷ.
ಲೋಕಲ್, ಲೋಕಲ್, ಲೋಕಲ್.
ತುಂಬ ಚೆನ್ನಾಗಿದೆ. ನೆಕ್ಸ್ಟು ಇದನ್ನು ಸ್ಟಿಚ್ ಮಾಡಿಸಿ ನೆಕ್ಸ್ಟ್ ಯಾವ್ದನ್ನ ಹಬ್ಬಕ್ಕೆ ಉಟ್ಕೋಬೋದಲ್ವ? ಅಮ್ಮನ ಮನೆಯಿಂದ ಯಾವ ಸೀರೆ ತಗೊಂಡು ಬಂದು ಕೊಟ್ಟರು ಕೂಡ ನಮಗೆ ಇಷ್ಟ ಆಗುತ್ತೆ. ಯಾವತ್ತೂ ಕೂಡ ನಮ್ಗೆ ಇಷ್ಟ ಆಗಲ್ಲ ಅಂತ ನಾವು ಹೇಳೋದೇ ಇಲ್ಲ ಅಲ್ವಾ? ಎಂಥ ಸೀರೆ ತಂದು ಕೊಟ್ಟರು ಅಷ್ಟೇ. ಓಕೆ, ಇದನ್ನು ಮಡ್ಚೋಕ್ಕಂತೂ ಆಗ್ತಾಯಿಲ್ಲ, ಫುಲ್ ಸಾಫ್ಟಾಗಿದೆ. ಓಕೆ, ನೋಡಿದ್ರಲ್ವ ಇಷ್ಟು ಸೀರೆ ಅಲ್ಲ, ಓಕೆ, ಇಷ್ಟು ಇವತ್ತಿನ ವ್ಲಾಗ್ ಆಗಿತ್ತು. I hope ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗ್ ಸಿಗೋಣ, ಅಲ್ಲಿವರೆಗೂ ಕಾಯ್ತಾ ಇರಿ. Till then, take care, bye bye.